ಮಲೆನಾಡಿನ ಐಸಿರಿಯಲ್ಲಿ ಸಿಗಂದೂರು ಕ್ಷೇತ್ರದಲ್ಲಿ ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ. ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ನಮ್ಮ ಅನುಕ್ಷಣವೂ ಕಾಯುತ್ತ ಕುಳಿತವಳೆ. ಮಲೆನಾಡಿನ ಐಸಿರಿಯಲ್ಲಿ ಸಿಗಂದೂರು ಕ್ಷೇತ್ರದಲ್ಲಿ ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ. ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ನಮ್ಮ ಅನುಕ್ಷಣವೂ ಕಾಯುತ್ತ ಕುಳಿತವಳೆ. ಶರಣೆಂದೇ ಚೌಡೇಶ್ವರಿ, ಕಾಪಾಡು ಸಿಗಂದೂರೇಶ್ವರಿ. ಅರಿಶಿನ ಕುಂಕುಮವ ಧರಿಸವಳೆ ಚೌಡಮ್ಮ, ಮುತ್ತೈದೆ ಭಾಗ್ಯವ ಕೊಡುತ್ತಾಳೆ. ಜಗನ್ಮಾತೆ ಇವಳಂತೆ, ಜಗದಾಂಬಿಕೆ ಇವಳಂತೆ. ಅರಿಶಿನ ಕುಂಕುಮವ ಧರಿಸವಳೆ ಚೌಡಮ್ಮ, ಮುತ್ತೈದೆ ಭಾಗ್ಯವ ಕೊಡುತ್ತಾಳೆ. ಅಮ್ಮ ಮುತ್ತೈದೆ ಭಾಗ್ಯವ ಕೊಡುತ್ತಾಳೆ, ಮುತ್ತೈದೆ ಭಾಗ್ಯವ ಕೊಡುತ್ತಾಳೆ ಚೌಡಮ್ಮ. ಭಕ್ತಾದಿ ಭಕ್ತರೆಲ್ಲ ಶರಣೆನ್ನಿ, ನಿಂಬೆ ಹಣ್ಣಿನ ಹಾರವನ್ನು ತನ್ನಿ. ಮಲೆನಾಡಿನ ಐಸಿರಿಯಲ್ಲಿ ಸಿಗಂದೂರು ಕ್ಷೇತ್ರದಲ್ಲಿ ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ. ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಅಮ್ಮ ಅನುಕ್ಷಣವೂ ಕಾಯುತ್ತ ಕುಳಿತವಳೆ. ಶರಣೆಂದೇ ಚೌಡೇಶ್ವರಿ, ಕಾಪಾಡು ಸಿಗಂದೂರೇಶ್ವರಿ.
ಇದೇ ತಿಂಗಳು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಅಂದರೆ ಗುರುವಾರ ಮತ್ತು ಶುಕ್ರವಾರ ವೇಮಗಲ್ ಮತ್ತು purahalli Thokalagatta ರಸ್ತೆಯಲ್ಲಿರುವಂಥ ಶ್ರೀ ಚೌಡೇಶ್ವರಿ ದೇವಿ ದೇವಿಯ ಪ್ರತಿಷ್ಠಾಪನೆ ಹಾಗೂ ವಿಮಾನ ಗೋಪುರ ಕುಂಭ ಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ತಾರೀಕಿನಂದು ಆಯೋಜನೆ ಮಾಡಲಾಗಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ತಮ್ಮ ತನು ಧನ ಮನ ಮನವನ್ನು ಅರ್ಪಿಸಿ ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶ್ರೀ ಚೌಡೇಶ್ವರಿ ದೇವಿ ದೇವಾಲಯ ಸುಮಾರು ವರ್ಷಗಳಿಂದ ಕಾರ್ಯಕಲಾಪಗಳನ್ನು ಮಾಡಿಕೊಂಡು ಬಂದು ಈಗ ಹೊಸ ದೇವಾಲಯವನ್ನು ನಿರ್ಮಿಸಿ ನಿರ್ಮಿಸಿದ್ದು ವಿಮಾನಗೋಪುರ ಎಲ್ಲವನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ತಾರೀಕು ದೇವಾಲಯದ ಪ್ರತಿಷ್ಠಾಪನೆ ಮಾಡಲು ಎಲ್ಲ ಭಕ್ತಾದಿಗಳು ಸಹಕರಿಸಿರುತ್ತಾರೆ. ಎಲ್ಲರ ಸಹಕಾರದಿಂದ ಈ ದೇವಾಲಯ ಪ್ರತಿಷ್ಠಾಪನೆ ನಡೆಯಿತು.
ಇದೇ ವೇಮಗಲ್ ಹಾಗೂ Thokalagatta purahalli ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಚೌಡೇಶ್ವರಿ ದೇವಿಯ ಮಹೋತ್ಸವವನ್ನು ಹಾಗೂ ಪುರಾತನವಾದ ದೇವಸ್ಥಾನ, ಸುಮಾರು ಇನ್ನೂರು ಮುನ್ನೂರು ವರ್ಷಗಳ ಕಾಲದಿಂದ ಇದ್ದಂಥ ದೇವಸ್ಥಾನವನ್ನು ನಾವು ಪುನರ್ಚೇತನ ಪುನರ್ ನಿರ್ಮಾಣವನ್ನು ಮಾಡಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಕಡೆಯಿಂದ ನಮ್ಮ ನಮ್ಮ ಇಡೀ ಒಂದು ಐದು ಊರಿನ ಸಮಸ್ತ ಜನಗಳಿಂದ ಅವರಿಗೆ ವಂದನೆಗಳನ್ನು ತಲುಪಿಸುತ್ತೇನೆ. ಅದೇ ರೀತಿಯಾಗಿ ಎಲ್ಲ ಭಕ್ತಾದಿಗಳು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಂದು ಇಡೀ ಎಲ್ಲ ಸಮಾಜದ ಎಲ್ಲ ವರ್ಗದ ಜನಗಳು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರೆಲ್ಲರೂ ನಮಗೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.